ನಮಸ್ಕಾರ ವೀಕ್ಷಕರೇ, ಕಟ್ಟೆ ಇಲ್ಲದ ಕೆರೆಯಲ್ಲಿ ತಟ್ಟೆ ತೇಲ್ತಿದೆ. ಈ ಒಗಟಿಗೆ ಉತ್ತರ ಏನು ಅಂತ ನಿಮಗೆ ಗೊತ್ತಾ? ಚಂದ್ರ. ಚಂದ್ರದೇವನನ್ನು ಶಾಂತಿಯ ರೂಪವೆಂದು ಪರಿಗಣಿಸಲಾಗುತ್ತೆ. ಹೆಚ್ಚಿನವರು ಮಾನಸಿಕ ಶಾಂತಿಯನ್ನು ಪಡೆದುಕೊಳ್ಳುವುದಕ್ಕಾಗಿ ಚಂದ್ರದೇವನನ್ನು ಪೂಜಿಸುತ್ತಾರೆ. ಹಿಂದೂ ಧರ್ಮದಲ್ಲಿ ಚಂದ್ರನನ್ನು ಕಣ್ಣಿಗೆ ಕಾಣುವ ದೇವರು ಎಂದು ಕರೆಯಲಾಗುತ್ತೆ. ಶಿವನ ಶಿರದಲ್ಲಿ ಸ್ಥಾನವನ್ನು ಪಡೆದು ಶಿವನಿಗೆ ಅತ್ಯಂತ ಹತ್ತಿರವಾದವನು ಇವನೇ. ನಾವೆಲ್ಲ ಜೀವಿಸುತ್ತಿರುವ ಭೂಮಿಯ ಉಪಗ್ರಹ ಚಂದ್ರ. ಚಂದ್ರ ಭೂಮಿಯ ಏಕಮಾತ್ರ ಉಪಗ್ರಹ ಏಕೆ? ಚಂದ್ರಗ್ರಹಣ ಎಂದರೇನು? ನಾವು ಚಲಿಸುತ್ತಿರುವಾಗ ಚಂದ್ರನೂ ನಮ್ಮ ಜೊತೆ ಚಲಿಸುತ್ತಿರುವಂತೆ ಭಾಸವಾಗುವುದು ಏಕೆ ಎಂಬ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ ಒತ್ತಿ, ನಮ್ಮ ವಿಡಿಯೋಸ್ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಪ್ರಾಚೀನ ಕಾಲದಲ್ಲಿ ಜನ ಚಂದ್ರನನ್ನು ದೇವರೆಂದು ಪೂಜಿಸುತ್ತಿದ್ದರು. ಕವಿಗಳು ಅದರ ಸೌಂದರ್ಯವನ್ನು ನಾನಾ ಬಗೆಯಲ್ಲಿ ವರ್ಣಿಸಿದ್ದಾರೆ. ಚಂದ್ರನಲ್ಲಿ ಕಾಣಿಸುವ ಕಪ್ಪು ಕಲೆಗಳ ಬಗ್ಗೆ ಅನೇಕ ದಂತಕಥೆಗಳಿವೆ. ಒಂದು ಗ್ರಹದ ಸುತ್ತ ತಿರುಗುವ ನಭೋಮಂಡಲದ ಯಾವುದೇ ಒಂದು ಕಾಯವನ್ನಾಗಲಿ ಅದರ ಉಪಗ್ರಹವೆಂದು ಕರೆಯಲಾಗುವುದು. ಚಂದ್ರ ಭೂಮಿಯ ಸುತ್ತ ತಿರುಗುವುದರಿಂದ ಅದು ಭೂಮಿಯ ಉಪಗ್ರಹವೆಂದು ಕರೆಯಲ್ಪಡುತ್ತದೆ. ಮಾನವ ಹೋಗಿ ಇಳಿದಿರುವ ಏಕಮಾತ್ರ ಉಪಗ್ರಹವೆಂದರೆ ಚಂದ್ರ. ಅಮೆರಿಕಾದ ಖಗೋಳಯಾತ್ರಿ ನೀಲ್ ಆರ್ಮ್ಸ್ಟ್ರಾಂಗ್ 1969ನೇ ವರ್ಷದ ಜುಲೈ 20ರಂದು ಚಂದ್ರನ ಮೇಲೆ ಕಾಲಿಟ್ಟ ಮೊದಲ ಮಾನವನು. ಅಪೋಲೋ 11 ಎಂಬ ಬಾಹ್ಯಾಕಾಶ ನೌಕೆಯಲ್ಲಿ ಯಾನ ಮಾಡಿ ಆತ ಚಂದ್ರನ ಬಗ್ಗೆ ಅನೇಕ ಹೊಸ ಅಂಶಗಳನ್ನು ಬೆಳಕಿಗೆ ತಂದ. ಇದೇ ಯಾನದ ಸಮಯದಲ್ಲಿ ಚಂದ್ರನ ಮೇಲೆ ರೆಟ್ರೋ ರಿಫ್ಲೆಕ್ಟರ್ ಎಂಬ ಸಾಧನವನ್ನು ಇಡಲಾಗಿತ್ತು. ಭೂಮಿಯಿಂದ ಕಳಿಸಿದ ಲೇಸರ್ ಕಿರಣಗಳನ್ನು ಈ ರೆಟ್ರೋ ರಿಫ್ಲೆಕ್ಟರ್ ಪ್ರತಿಬಿಂಬಿಸಿತು. ಇದರಿಂದ ಚಂದ್ರನಿಗೂ ಭೂಮಿಗೂ ಇರುವ ದೂರವನ್ನು ಸರಿಯಾಗಿ ತಿಳಿದುಕೊಳ್ಳಲು ವಿಜ್ಞಾನಿಗಳಿಗೆ ಸಾಧ್ಯವಾಯಿತು. ಭೂಮಿಯಿಂದ ಚಂದ್ರಗ್ರಹಕ್ಕೆ ಇರುವ ದೂರ 3,84,400 ಕಿಲೋಮೀಟರ್. ಚಂದ್ರ ಫುಟ್ಬಾಲ್ನಂತೆ ಕಾಣುವ ಗಟ್ಟಿಯಾದ ಹಾಗೂ ಗೋಳಾಕಾರದ ಕಾಯ. ಅದು ಭೂಮಿಯನ್ನು ಅಂಡಾಕೃತಿಯ ಕಕ್ಷೆಯಲ್ಲಿ ತಿರುಗುತ್ತದೆ. ಅದು 29 ದಿನಗಳು, 13 ಗಂಟೆಗಳು ಮತ್ತು 43 ನಿಮಿಷಗಳಿಗೆ ಭೂಮಿಯ ಒಂದು ಸುತ್ತನ್ನು ಪೂರ್ಣಗೊಳಿಸುತ್ತದೆ. ನಾವು ಇದನ್ನು ಒಂದು ಚಂದ್ರಮಾನ ತಿಂಗಳೆಂದು ಕರೆಯುತ್ತೇವೆ. ನಮಗೆ ಯಾವಾಗಲೂ ಚಂದ್ರನ ಒಂದು ಪಾರ್ಶ್ವ ಮಾತ್ರ ಕಾಣುತ್ತದೆ. ಏಕೆಂದರೆ ಚಂದ್ರ ತನ್ನ ಕಕ್ಷೆಯಲ್ಲಿ ಸುತ್ತುವುದಕ್ಕೆ ತೆಗೆದುಕೊಳ್ಳುವ ಅವಧಿ ಭೂಮಿಯನ್ನು ಸುತ್ತುವುದಕ್ಕೆ ತೆಗೆದುಕೊಳ್ಳುವ ಅವಧಿಯಷ್ಟೇ ಇರುತ್ತದೆ. ಚಂದ್ರನಿಗೆ ಸ್ವಪ್ರಕಾಶವಿಲ್ಲ. ಸೂರ್ಯನ ಬೆಳಕು ಚಂದ್ರನ ಮೇಲೆ ಬೀಳುವುದರಿಂದ ಅದು ಹೊಳೆಯುತ್ತದೆ. ಚಂದ್ರನ ಮೇಲೆ ಬೀಳುವ ಸೂರ್ಯನ ಬೆಳಕಿನಲ್ಲಿ 10%ರಷ್ಟು ಮಾತ್ರ ಪ್ರತಿಬಿಂಬವಾಗುತ್ತದೆ. ಉಳಿದದ್ದು ಅಲ್ಲೇ ಲೀನವಾಗುತ್ತದೆ.
ಮಧ್ಯಾಹ್ನದ ಹೊತ್ತಿನಲ್ಲಿ ಚಂದ್ರನ ಮೇಲಿನ ಉಷ್ಣಾಂಶ ಸುಮಾರು 130 ಡಿಗ್ರಿ ಸೆಂಟಿಗ್ರೇಡ್ನಷ್ಟು ಇರುತ್ತದೆ. ರಾತ್ರಿ ಹೊತ್ತು ಅಲ್ಲಿ ತುಂಬ ತಣ್ಣಗಿರುತ್ತದೆ. ಚಂದ್ರನ ಮೇಲ್ಭಾಗ ಸಮತಲವಾಗಿಲ್ಲ. ಅದರ ಮೇಲೆ ಬೆಟ್ಟಗಳು, ಕಣಿವೆಗಳು ಮತ್ತು ಕಪ್ಪು ಬಯಲುಗಳಿರುತ್ತವೆ. ಈ ಕಪ್ಪು ಭಾಗಗಳೇ ಚಂದ್ರನ ಮೇಲೆ ಕಲೆಗಳಂತೆ ಕಾಣುತ್ತವೆ. ಉಲ್ಕಾಪಾತದಿಂದಾಗಿ ಚಂದ್ರನ ಮೇಲೆ ರಾಶಿ ರಾಶಿ ಬೂದಿ ಬಿದ್ದಿರುತ್ತದೆ. ಚಂದ್ರನ ಮೇಲಿರುವ ಕುಳಿಗಳಲ್ಲಿ ಅತಿ ದೊಡ್ಡ ಕುಳಿಯ ವ್ಯಾಸ 232 ಕಿಲೋಮೀಟರ್. ಅದರ ಆಳ 365.7 ಮೀಟರ್ಗಳು. ಚಂದ್ರನ ಮೇಲಿಂದ ಸಂಗ್ರಹಿಸಿದ ಕಲ್ಲು ಮಣ್ಣುಗಳನ್ನು ಪರೀಕ್ಷಿಸಲಾಗಿದ್ದು, ಅದರಲ್ಲಿ ಅಲ್ಯೂಮಿನಿಯಂ, ಕಬ್ಬಿಣ, ಮೆಗ್ನೀಷಿಯಂ ಮುಂತಾದ ಲೋಹಗಳಿರುವುದಾಗಿ ತಿಳಿದುಬಂದಿದೆ. ಚಂದ್ರಗ್ರಹದ ಮೇಲೆ ಸಿಲಿಕೇಟ್ಗಳು ಕೂಡ ಇವೆ. ಚಂದ್ರನ ಮೇಲೆ ಗಾಳಿ, ನೀರು ಇಲ್ಲದಿರುವುದರಿಂದ ಅಲ್ಲಿ ಜೀವಿಗಳು ಇರುವ ಸೂಚನೆ ಇಲ್ಲ. ಚಂದ್ರನ ವ್ಯಾಸ ಸುಮಾರು 3476 ಕಿಲೋಮೀಟರ್. ಅದು ತನ್ನ ಅಕ್ಷದ ಮೇಲೆ ಗಂಟೆಗೆ ಸುಮಾರು 2367 ಮೈಲಿಗಳ ವೇಗದಲ್ಲಿ ತಿರುಗುತ್ತದೆ. ತನ್ನ ಅಕ್ಷದಲ್ಲಿ ಒಂದು ಸುತ್ತು ಪೂರ್ಣಗೊಳಿಸಲು ಅದಕ್ಕೆ 27.5 ದಿನಗಳು ಬೇಕು. ಭೂಮಿ ಚಂದ್ರನಿಗಿಂತ ಸುಮಾರು 61.3 ಪಟ್ಟು ಹೆಚ್ಚು ಭಾರ, ಗಾತ್ರದಲ್ಲಿ 49 ಪಟ್ಟು ಹೆಚ್ಚು ದೊಡ್ಡದು. ಚಂದ್ರನ ಗುರುತ್ವಾಕರ್ಷಣಾ ಶಕ್ತಿ ಭೂಮಿಯ ಗುರುತ್ವಾಕರ್ಷಣಾ ಶಕ್ತಿಯ ಆರನೇ ಒಂದರಷ್ಟಿದೆ. ಆದ್ದರಿಂದ ಭೂಮಿಯ ಮೇಲೆ 1 ಮೀಟರ್ ಎತ್ತರ ನೆಗೆಯಬಹುದಾದರೆ ಚಂದ್ರನ ಮೇಲೆ 6 ಮೀಟರ್ ಎತ್ತರ ನೆಗೆಯಬಹುದು. ಅದೇ ರೀತಿ ಭೂಮಿಯ ಮೇಲೆ 50 ಕೆಜಿ ತೂಕದ ವಸ್ತುವನ್ನು ನಾವು ಎತ್ತುವುದಾದರೆ ಚಂದ್ರನ ಮೇಲೆ 300 ಕೆಜಿ ತೂಕದ ವಸ್ತುವನ್ನು ಎತ್ತಬಹುದು. ಚಂದ್ರನ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಪಡೆಯಲು ವಿಜ್ಞಾನಿಗಳು ಸತತ ಪ್ರಯತ್ನ ನಡೆಸುತ್ತಿದ್ದಾರೆ. ಚಂದ್ರಗ್ರಹಣ ಎಂದರೇನು? ನಾವು ನೆಲದ ಮೇಲೆ ನಿಂತಾಗ ನಮ್ಮ ಮೇಲೆ ಬಿಸಿಲು ಬಿದ್ದರೆ ನಮ್ಮ ನೆರಳನ್ನು ನಾವು ನೋಡಬಹುದು. ಇದೇ ರೀತಿ ಭೂಮಿ ಮತ್ತು ಚಂದ್ರನ ಮೇಲೆ ಸೂರ್ಯನ ಕಿರಣಗಳು ಬಿದ್ದಾಗ ಬಾಹ್ಯಾಕಾಶದಲ್ಲಿ ಅವುಗಳ ನೆರಳು ಮೂಡುತ್ತವೆ. ಭೂಮಿ ಮತ್ತು ಚಂದ್ರ ಗೋಳಾಕಾರದಲ್ಲಿರುವುದರಿಂದ ಅವುಗಳ ನೆರಳುಗಳು ಶಂಕುವಿನಾಕೃತಿಯಲ್ಲಿರುತ್ತವೆ. ಈ ನೆರಳುಗಳು ಬಹಳ ಉದ್ದವಿರುತ್ತವೆ. ಒಂದು ಕಾಯ ಸೂರ್ಯನಿಂದ ಹೆಚ್ಚು ದೂರದಲ್ಲಿದ್ದರೆ ಅದರ ನೆರಳು ಸಹ ಹೆಚ್ಚು ಉದ್ದವಾಗಿ ಇರುತ್ತದೆ. ಚಂದ್ರನ ಮೇಲೆ ನೆರಳು ಬಿದ್ದಾಗ ಅದರ ಸ್ವಲ್ಪ ಭಾಗದ ಮೇಲೆ ಕತ್ತಲೆ ಉಂಟಾಗುತ್ತದೆ. ಈ ರೀತಿ ಕತ್ತಲೆ ಉಂಟಾಗುವುದರಿಂದ ಅದನ್ನು ಚಂದ್ರಗ್ರಹಣ ಎನ್ನುತ್ತೇವೆ. ಭೂಮಿ ಸೂರ್ಯನ ಸುತ್ತಲೂ ಮತ್ತು ಚಂದ್ರ ಭೂಮಿಯ ಸುತ್ತಲೂ ತಿರುಗುತ್ತವೆ. ಆದ್ದರಿಂದ ಬಾಹ್ಯಾಕಾಶದಲ್ಲಿ ಇವುಗಳ ನೆರಳುಗಳು ಸಾವಿರಾರು ಮೈಲಿಗಳಷ್ಟು ಉದ್ದವಿರುತ್ತವೆ. ಹೀಗೆ ಸುತ್ತುವಾಗ ಸೂರ್ಯ, ಭೂಮಿ ಮತ್ತು ಚಂದ್ರ ಒಂದೇ ನೇರ ರೇಖೆಗೆ ಬಂದಾಗ ಭೂಮಿ ಸೂರ್ಯನ ಮತ್ತು ಚಂದ್ರನ ನಡುವೆ ಬರುತ್ತದೆ. ಆಗ ಭೂಮಿಯ ನೆರಳು ಚಂದ್ರನ ಮೇಲೆ ಬೀಳುತ್ತದೆ. ಅಂದರೆ ಸೂರ್ಯನ ಬೆಳಕು ಚಂದ್ರನ ಮೇಲೆ ಬೀಳುವುದಿಲ್ಲ. ಏಕೆಂದರೆ ಭೂಮಿ ತಾನು ಮಧ್ಯೆ ಬಂದು ಸೂರ್ಯನ ಬೆಳಕು ಚಂದ್ರನ ಮೇಲೆ ಬೀಳುವುದನ್ನು ತಡೆಯುತ್ತದೆ.
ಚಂದ್ರನ ಯಾವ ಭಾಗದ ಮೇಲೆ ಬೆಳಕು ಬೀಳುವುದಿಲ್ಲವೋ ಅಲ್ಲಿ ಕತ್ತಲಾಗುತ್ತದೆ. ಅದನ್ನೇ ಚಂದ್ರಗ್ರಹಣ ಎಂದು ಕರೆಯುತ್ತೇವೆ. ಆದ್ದರಿಂದ ಹುಣ್ಣಿಮೆ ದಿನವೇ ಚಂದ್ರಗ್ರಹಣ ಆಗುತ್ತದೆ. ಭೂಮಿಯ ನೆರಳು ಇಡೀ ಚಂದ್ರನನ್ನು ಕವಿದರೆ ಆಗ ಪೂರ್ಣ ಚಂದ್ರಗ್ರಹಣವಾಗುತ್ತದೆ. ಚಂದ್ರನ ಸ್ವಲ್ಪ ಭಾಗದ ಮೇಲೆ ಮಾತ್ರ ಭೂಮಿಯ ನೆರಳು ಬಿದ್ದರೆ ಆಗ ಖಂಡಗ್ರಹಣವಾಗುತ್ತದೆ. ಸಾಮಾನ್ಯವಾಗಿ ವರ್ಷದಲ್ಲಿ 3 ಸಲ ಚಂದ್ರಗ್ರಹಣ ಬರುತ್ತದೆ. ಇವುಗಳಲ್ಲಿ ಒಂದು ಪೂರ್ಣಗ್ರಹಣವಾಗಿರುತ್ತದೆ. ಪ್ರತಿ ತಿಂಗಳು ಹುಣ್ಣಿಮೆ ಬರುವುದರಿಂದ ಪ್ರತಿ ತಿಂಗಳು ಚಂದ್ರಗ್ರಹಣ ಏಕೆ ಆಗುವುದಿಲ್ಲ ಎನ್ನುವ ಪ್ರಶ್ನೆ ಸಹಜ. ಚಂದ್ರನ ಕಕ್ಷೆಯ ಸಮತಲ ರೇಖೆ ಭೂಮಿಯ ಕಕ್ಷೆಯ ಸಮತಲ ರೇಖೆಗೆ 5 ಡಿಗ್ರಿ ಕೋನದಲ್ಲಿರುತ್ತದೆ. ಆದ್ದರಿಂದ ಚಂದ್ರ ಭೂಮಿಯ ನೆರಳಿನ ಮೇಲ್ಗಡೆ ಅಥವಾ ಕೆಳಗಡೆ ಸುತ್ತುತ್ತದೆ. ಕೆಲವು ಸಲ ಮಾತ್ರ ಈ ಮೂರು ಒಂದೇ ನೇರ ರೇಖೆಯಲ್ಲಿ ಬರುತ್ತವೆ. ಪ್ರತಿ ಹುಣ್ಣಿಮೆಗೂ ಚಂದ್ರಗ್ರಹಣ ಇಲ್ಲದಿರುವುದಕ್ಕೆ ಇದೇ ಕಾರಣ. ಖಗೋಳ ವಿಜ್ಞಾನಿಗಳ ಲೆಕ್ಕಾಚಾರ ಮಾಡಿ ಚಂದ್ರಗ್ರಹಣ ದಿನ ಮತ್ತು ಅವಧಿಯನ್ನು ಮುಂದೆನೇ ತಿಳಿಸಿರ್ತಾರೆ. ಚಂದ್ರ ನಮ್ಮ ಜೊತೆಯಲ್ಲಿ ಚಲಿಸುತ್ತಿರುವಂತೆ ಕಾಣುವುದೇಕೆ? ಭೂಮಿಯಿಂದ ಚಂದ್ರ 3,84,400 ಕಿಲೋಮೀಟರ್ ದೂರದಲ್ಲಿದ್ದಾನೆ. ಚಂದ್ರನ ವ್ಯಾಸ 3476 ಕಿಲೋಮೀಟರ್. ಟೆಲಿಸ್ಕೋಪ್ ಒಂದರ ಸಹಾಯದಿಂದ ಅದರ ಮೇಲ್ಭಾಗವನ್ನು ಸ್ಪಷ್ಟವಾಗಿ ನೋಡಬಹುದು. ನಾವು ನಡೆಯುತ್ತಿರುವಾಗ ಅಥವಾ ವಾಹನದಲ್ಲಿ ಸಂಚರಿಸುತ್ತಿರುವಾಗ ಚಂದ್ರ ನಮ್ಮ ಜೊತೆಯಲ್ಲೇ ಚಲಿಸುತ್ತಿರುವ ಹಾಗೆ ಕಾಣಿಸುತ್ತದೆ. ಆದರೆ ಗಿಡಮರಗಳು, ಕಟ್ಟಡಗಳು ಮತ್ತು ಇತರ ವಸ್ತುಗಳು ಹಿಂದೆ ಹಿಂದೆ ಹೋಗುತ್ತಿರುವಂತೆ ನಮಗೆ ಭಾಸವಾಗುತ್ತದೆ. ಹೀಗಾಗಲು ಕಾರಣವೇನು? ಕಾರಣ ತುಂಬ ಸರಳ. ಚಂದ್ರ ಭೂಮಿಯಿಂದ ಬಹಳ ದೂರದಲ್ಲಿದ್ದಾನೆ. ನಾವು ಒಂದು ವಾಹನದಲ್ಲಿ ಚಲಿಸುತ್ತಿರುವಾಗ ನಮ್ಮ ಕಣ್ಣಿಗೆ ಬೀಳುವ ಭೂಮಿಯ ಮೇಲಿನ ವಸ್ತುಗಳೆಲ್ಲ ಸರಸರನೆ ಹಿಂದಕ್ಕೆ ಹೋಗುತ್ತಿರುವಂತೆ ಕಾಣಿಸುತ್ತಿರುವುದು ಸಹಜ. ಈ ವಸ್ತುಗಳು ನಮ್ಮಿಂದ ಹೆಚ್ಚು ದೂರದಲ್ಲಿ ಇಲ್ಲದಿರುವುದರಿಂದ ನಮ್ಮ ದೃಷ್ಟಿಯ ಕೋನ ಬೇಗ ಬೇಗ ಬದಲಾಗುತ್ತಾ ಹೋದಂತೆ ಕಾಣುತ್ತದೆ. ಆದರೆ ಚಂದ್ರ ನಮ್ಮಿಂದ ಬಹಳ ದೂರದಲ್ಲಿದ್ದಾನೆ. ಆದ್ದರಿಂದ ನಾವು ಎಷ್ಟೇ ವೇಗದಲ್ಲಿ ಚಲಿಸಿದರೂ ದೃಷ್ಟಿಕೋನದಲ್ಲಿ ಆಗುವ ಬದಲಾವಣೆ ಅತ್ಯಲ್ಪ. ನಾವು ಭೂಮಿಯ ಮೇಲೆ ಎಷ್ಟೇ ಮೈಲಿಗಳು ದೂರ ಚಲಿಸಿದರೂ ಕೋನದಲ್ಲಿ ಹೆಚ್ಚಿನ ಬದಲಾವಣೆಯೇನೂ ಆಗುವುದಿಲ್ಲ. ಹೀಗೆ ಕೋನದಲ್ಲಿ ಅತ್ಯಲ್ಪ ಬದಲಾವಣೆ ಉಂಟಾಗುವುದರಿಂದ ಚಂದ್ರ ನಮ್ಮ ಜೊತೆಗೇ ಚಲಿಸುತ್ತಿರುವಂತೆ ನಮಗೆ ಭಾಸವಾಗುತ್ತದೆ.
ಸ್ನೇಹಿತರೆ, ನಮಗೆ ಸಿಕ್ಕ ಈ ಮಾಹಿತಿಯನ್ನು ತಮ್ಮಲ್ಲಿ ವಿನಯಪೂರ್ವಕವಾಗಿ ಹಂಚಿಕೊಳ್ಳುವ ಕಿರು ಪ್ರಯತ್ನ ಮಾಡಿರುತ್ತೇವೆ. ತಾವೆಲ್ಲರೂ ನಮ್ಮ MDTV ಕನ್ನಡಕ್ಕೆ ಪ್ರೋತ್ಸಾಹಿಸಿ ಹಾರೈಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ, ನಮ್ಮ ಚಾನಲ್ಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ವಿನಯಪೂರ್ವಕವಾಗಿ ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳೊಂದಿಗೆ MDTV Kannada.